ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ಶಾಲಾ ಸಮಯಕ್ಕೆ ಬಸ್ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಶಾಲಾ ಸಮಯಕ್ಕೆ ಬಸ್ ಸೌಲಭ್ಯ ಒದಗಿಸಬೇಕು ಎಂದು ಮನವಿ ಮಾಡಿತ್ತು. 2 ದಿನ ಬಸ್ ನಿಲುಗಡೆ ಮಾಡಿದ್ದು ಮತ್ತೆ ಯಥಾಸ್ಥಿತಿ ಮುಂದುವರಿಸಿದೆ ಎಂದು ದೂರಿದರು. ಕೆಕೆಆರ್ಟಿಸಿ ಕಲಬುರಗಿ ವಿಭಾಗಕ್ಕೆ ಮನವಿ ಮಾಡಲಾಗಿತ್ತು. ರಾಯಚೂರಿನಿಂದ ಮಂತ್ರಾಲಯಕ್ಕೆ ಪ್ರತಿದಿನ 84 ಬಸ್ಸುಗಳು ಸಂಚಾರಕ್ಕೆ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದು, ಆದರೆ ರಾಯಚೂರು ವಿಭಾಗೀಯ ಅಧಿಕಾರಿಗಳು ಸುಳ್ಳು ಹೇಳುತ್ತಿದ್ದಾರೆ. 84 ಬಸ್ಸುಗಳು ಮಂತ್ರಾಲಯ ಮಾರ್ಗವಾಗಿ ಎಲ್ಲೆಲ್ಲಿ ಮಾಹಿತಿ ನೀಡುತ್ತಿಲ್ಲ ಎಂದು ಆರೋಪಿಸಿದರು. ಹಳ್ಳಿಗಳಲ್ಲಿ ಬಸ್ ನಿಲುಗಡೆ ಮಾಡದೇ ಇರುವುದರಿಂದ ಶಾಲಾ ಮಕ್ಕಳಿಗೆ, ಮಹಿಳೆಯರಿಗೆ, ವೃದ್ಧರು, ಅಂಗವಿಕಲರು ಮತ್ತು ರೋಗಿಗಳು ಆಸ್ಪತ್ರೆಗೆ ತೆರಳಿ ಅನಾನುಕೂಲವಾಗಿದೆ. ಸಮಯಕ್ಕೆ ಬಸ್ ಇಲ್ಲದೇ ಇರುವುದರಿಂದ ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ದೂರಿದರು.
ಬಸ್ಸುಗಳೇನು ನಿರಂತರವಾಗಿ ನಮ್ಮ ಗ್ರಾಮಗಳ ಮೇಲೆ ಹೋಗುತ್ತಿರುವುದನ್ನು ನಾವು ನಮ್ಮ ವಿದ್ಯಾರ್ಥಿಗಳು ಹಲವು ಬಾರಿ KSRTC ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಮನವಿ ಏನಪ್ಪಾ ಅಂತಂದ್ರೆ, ನಮ್ಮ ವಿದ್ಯಾರ್ಥಿಗಳು ನಾವು ಕಾಲೇಜಿಗೆ ಶಾಲೆಗೆ ಹೋಗ್ತಿರ್ಬೇಕಾದ್ರೆ ನಮಗೆ ಸರಿಯಾದ ಟೈಮಿಗೆ ಬಸ್ಸುಗಳು ನಿಲ್ಲುತ್ತಿಲ್ಲ ಅಂತ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಆದ್ದರಿಂದ ಆ ಮನವಿಗೆ ಅವರು ಸ್ಪಂದನೆ ಮಾಡುತ್ತಾ ಇಲ್ಲ. ಸೊ ಹಂಗಾಗಿ 19ನೇ ತಾರೀಕು ರಾಯಚೂರು ತಾಲೂಕಿನ ತುಂಟಾಪುರ ಗ್ರಾಮದಲ್ಲಿ ರಸ್ತೆ ತಡೆ ಮತ್ತು ಧರಣಿ ಬೃಹತ್ ಪ್ರತಿಭಟನೆಯನ್ನು ಮಾದಿಗ ದಂಡೋರ ತಾಲೂಕು ಸಮಿತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ ನಮ್ಮ ತಾಲೂಕು ಅಧ್ಯಕ್ಷರು ವಿಸ್ತೀರ್ಣವಾಗಿ ನಮ್ಗೆ ಹೇಳ್ತಾರೆ.
ಜಿಲ್ಲಾ ಯುವಸೇನೆ ಅಧ್ಯಕ್ಷರು ಎಲ್ಲ ಹೇಳಿದ್ದಾರೆ. ವಿಷಯ ಏನಿಲ್ಲ, ರಾಯಚೂರಿನಿಂದ ನಮ್ಮ ಗಡಿಭಾಗ ಆಗಿರುವಂತಹ ತುಂಗಭದ್ರಾ ಗ್ರಾಮಗಳು, ಅಲ್ಲಿನ ವಿದ್ಯಾರ್ಥಿಗಳು ತುಂಗಭದ್ರಾ ಆಗಿರ್ಬೋದು, ಗಿಲ್ಲೇಸೂರು ಆಗಿರ್ಬೋದು, ಕೆರೆಬೂದರ್ ಆಗಿರ್ಬೋದು, ಅಂಚಿನಾಳ ಆಗಿರ್ಬೋದು, ಗುಂಜೇಳಿ ಆಗಿರ್ಬೋದು, ಯರಗೇರ ಆಗಿರ್ಬೋದು, ಮಂಜಾಲ ಕ್ರಾಸ್ ಆಗಿರ್ಬೋದು, ತುಂಟಾಪುರ ಆಗಿರ್ಬೋದು, ಮಿಟ್ಟಿ ಮೊಳಕಾಪುರ, ಈ ಗ್ರಾಮಗಳಲ್ಲಿ ವೇಗದೂತ ಬಸ್ಸುಗಳು ಮಂತ್ರಾಲಯ, ರಾಯಚೂರು ಟು ಮಂತ್ರಾಲಯ ಈ ಬಸ್ಸುಗಳನ್ನು ಸುಮಾರು ಒಂದು 10 ಬಸ್ಸುಗಳನ್ನು ಬಿಟ್ಟಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಮತ್ತು ವಿದ್ಯಾರ್ಥಿಗಳು ಹೋಗಬೇಕಾದ್ರೆ ಸರಿಯಾದ ಸಮಯಕ್ಕೆ ಯಾವುದೇ ಬಸ್ಸುಗಳು ಬರ್ತಾ ಇಲ್ಲ. ಬಂದರೂ ಕೂಡ ಅಲ್ಲಿ ಹಲವಾರು ಜನ ಕೈ ತಡೆದರೂ ಕೂಡ ಬಸ್ಗಳು ನಿಲ್ತಾ ಇಲ್ಲ. ಕಾರಣ, ಸರ್ಕಾರ ಈಗಾಗಲೇ ಎಲ್ಲ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಓದಬೇಕು, ಸರ್ಕಾರಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ಬೇಕಂತ ಎಲ್ಲ ಗಜೆಟ್ಗಳು ಮಾಡ್ತಾರೆ, ಸುತ್ತೋಲೆಗಳು ಮಾಡ್ತಾರೆ. ಆದ್ರೆ ಸರ್ಕಾರ ಇವತ್ತು ಮಕ್ಕಳಿಗೆ ಹೋಗುವಂತ ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಬಸ್ ವ್ಯವಸ್ಥೆಯನ್ನು ಕಲ್ಪಿಸುವಲ್ಲಿ ಸಂಪೂರ್ಣ ವಿಫಲ ಆಗಿದೆ. ಆ ಭಾಗದಲ್ಲಿ ನಾವು ಡೈಲಿ ನೋಡ್ತಾ ಇರ್ತೀವಿ.
ಬೇರೆ ಯಾರನ್ನ ಗಾಡಿ ಮೇಲೆ, ಟೂ ವೀಲರ್ ಮೇಲೆ, ಆಟೋಗಳ ಮೇಲೆ ತುಂಟಾಪುರದಿಂದ ಗುಂಜೇಳಿಗೆ ಹೈಸ್ಕೂಲ್ ಬರ್ತಾರೆ. ಮತ್ತೆ ಅಲ್ಲಿಂದ ಸಾಯಂಕಾಲ 4:30ಗೆ 5ರಿಗೆ ಶಾಲೆ ಬಿಟ್ಟರೆ ಸುಮಾರು 6 ಗಂಟೆ ತನಕ ಮಕ್ಕಳು ಅಲ್ಲೇ ಕಾಯುವಂತ ಸಮಯ ನಿರ್ಮಾಣವಾಗಿದೆ. ಹೀಗಾಗಿ ವಿದ್ಯಾರ್ಥಿಗಳು ಹಲವು ಬಾರಿ ಮನವಿ ಸಲ್ಲಿಸಿದ್ದಾರೆ. ಸಲ್ಲಿಸಿದರೂ ಕೂಡ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಕೇವಲ ಕಾಟಾಚಾರಕ್ಕಾಗಿ ಶಾಸಕರು ದದ್ದಲ್ ಬಸವನಗೌಡರು ಹೇಳಿದಾಗ 2 ದಿವಸ ಮಾತ್ರ ಬಸ್ಗಳು ಸ್ಟಾಪ್ ಮಾಡಿದ್ದಾರೆ. ಮತ್ತೆ ಯಾವ ಚಾಲನೆ ಅಂದ್ರೆ ಅದೇ ಹಳೆ ರೂಢಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದನ್ನೆಲ್ಲ ಮನಗಂಡು ದಿನಾಂಕ 19ರಂದು ತುಂಟಾಪುರ ಗ್ರಾಮದಲ್ಲಿ ರಸ್ತೆ ತಡೆ ಮತ್ತು ಬೃಹತ್ ಪ್ರತಿಭಟನಾ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ಜಿಲ್ಲಾ ವಾಲ್ಮೀಕಿ ಸಮಾಜ ಮತ್ತು ವಾಲ್ಮೀಕಿ ನೌಕರರ ಸಂಘ ವತಿಯಿಂದ ಜೂನ್ 13ರಂದು ಭಾನುವಾರ ಬೆಳಗ್ಗೆ 10:30ಕ್ಕೆ ಹಾಶಪುರ ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಇತರೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಗುತ್ತದೆ ಎಂದು ಜಿಲ್ಲಾ ವಾಲ್ಮೀಕಿ ಸಮಾಜದ ಹಿತರಕ್ಷಣಾ ಸಮಿತಿ ಅಧ್ಯಕ್ಷ ವೆಂಕಟೇಶ್ ಹಶ್ಕಳ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿ, ವಾಲ್ಮೀಕಿ ನಾಯಕ ಸಮಾಜದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಹಾಗೂ ಉನ್ನತ ಮಟ್ಟದ ವ್ಯಾಸಂಗ ಮಾಡುತ್ತಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳು ಶಿಕ್ಷಣ ಮತ್ತು ಬೆಳೆಯಲು ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದೆ ಎಂದರು. 85%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ 75 ವಿದ್ಯಾರ್ಥಿಗಳಿಗೆ ಹಾಗೂ ಪಿಯುಸಿಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಪಡೆದ 75 ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತದೆ ಎಂದರು. ಉನ್ನತ ಮಟ್ಟದ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ 50 ಜನ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಲಾಗುತ್ತದೆ. ಸಮಾಜದ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡುತ್ತಿದೆ ಎಂದು ತಿಳಿಸಿದರು. ಹೆಚ್ಚಿನ ಅಂಕ ಪಡೆದ ಸಮಾಜದ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
50 ಜನ ಅವರಾದ್ರೆ ವಿದ್ಯಾರ್ಥಿಗಳು SLC ಮಕ್ಕಳು 175 ಮಕ್ಕಳು, SLC ಮಕ್ಕಳು 175 ನನ್ನಲ್ಲಿ ಲಿಸ್ಟ್ ತಗೊಂಡಿದ್ದೀನಿ. ಅದು PUC ಮಕ್ಕಳು 75 ಜನ, 90 ಅದು ವಿದ್ಯಾರ್ಥಿಗಳು ಲಿಸ್ಟ್ ತಗೊಂಡಿದ್ದೀನಿ. ಇದ್ರ ಜೊತೆಗೆ ಸಮಾಜ ಉದ್ಧಾರ ಆಗಬೇಕಾದ್ರೆ, ಶಿಕ್ಷಣ ಉದ್ಧಾರ ಆಗಬೇಕಾದ್ರೆ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡುವುದನ್ನೇ ದೊಡ್ಡದಲ್ಲ. ಇದರ ಜೊತೆಗೆ ನಾವೇನ್ ಮಾಡಿದೀವಿ, ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ಒಂದು ಮೆಮೊರಂಡಮ್ ಕೊಟ್ಟು, ಸರ್, ಇವತ್ತು ಬಹುಸಂಖ್ಯಾತರು ರಾಯಚೂರು ಜಿಲ್ಲೆಯಲ್ಲಿ ಇದ್ದೀವಿ, ಎಷ್ಟೇ ನಿಗಮದಲ್ಲಿ ಎಷ್ಟು ಸರ್ಕಾರಿ ಸವಲತ್ತುಗಳು ಬಂದಿಲ್ಲ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ ಸರ್. ಅದೇನು ಗೊತ್ತಿದೆ, 1, 2, 3 ಗೊತ್ತಿದೆ. ಅವರನ್ನು ಕೂಡ ಆ ಸಭೆಯಲ್ಲಿ ಒಂದು ಕಾರ್ಯಾಗಾರ ಮಾಡಲೇಬೇಕಂತ.
ಹೇಳಿ ಮಾನ್ಯ DC ಸಾಹೇಬರಿಂದ ಆಗಲಿ, ಮಾನ್ಯ ಸಚಿವರಿಂದ ಆಗಲಿ ಹಾಗೂ ಶಾಸಕರಿಂದ ಅನುಮತಿ ತಗೊಂಡು ಸರ್ ಇದಕ್ಕೆ ಪ್ರೋತ್ಸಾಹ ಕೊಡಿ. ಯಾರು ಬರಬೇಕು? ನಿಗಮದ ಅಧ್ಯಕ್ಷ ಡೈರೆಕ್ಟರ್ ಬಂದು ಆ ಫಂಕ್ಷನ್ ನಲ್ಲಿ ಸವಿಸ್ತಾರವಾಗಿ ಸಮಾಜಕ್ಕೆ ತಿಳುವಳಿಕೆ ನೀಡಬೇಕು ಒಂದು. ಹಾಗೂ ಪರಿಶಿಷ್ಟ ಪಂಗಡಗಳಲ್ಲಿ ಏನು ಸವಲತ್ತುಗಳಿದ್ದಾವೆ, ಬರೀ ಹಾಸ್ಟೆಲ್ ಸವಲತ್ತಲ್ಲ, ಸಮಾಜಕ್ಕೆ ಏನು ಸವಲತ್ತು ಬೇಕು ಅನ್ನೋದು ಯಾರಿಗೂ ಗೊತ್ತಿಲ್ಲ ಸರ್. ಅಷ್ಟೇ ವಾಲ್ಮೀಕಿ ಸಮಾಜ ಟ್ರೈಬಲ್ ಆಫೀಸರ್ ಹೋಗೋದು, ಹಾಸ್ಟೆಲ್ ಬೇಕಾ, ಏನೋ ಸಣ್ಣ ಪುಟ್ಟ ಕೆಲಸ ಬೇಕಾ ಅಷ್ಟೇ ಕೇಳ್ತಾ ಇದ್ದಾರೆ. ಆ ಇಲಾಖೆಯಲ್ಲಿ ಏನು ಮಾತಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಪರಿಶಿಷ್ಟ ಪಂಗಡ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ನಿಗಮದಲ್ಲಿ ಗೊತ್ತಿಲ್ಲ. ಇದು ಎರಡಾಯ್ತು. ರಾಜ್ಯ ಸರ್ಕಾರದಿಂದ 12,000 ಕೋಟಿ ಬಿಡುಗಡೆ ಆದರೆ, ಹೋದ ವರ್ಷ 11,000 ಬಿಡುಗಡೆ ಆದರೆ, ಪದೇ ಪದೇ ಹೇಳ್ತಾ ಇದ್ದೀನಿ ಸರ್, ಟೋಟಲಿ 22,000 1,500 ಕೋಟಿ ಆದ್ರೆ ಅದರಲ್ಲಿ 19,000 ಕೋಟಿ 84 ಲಕ್ಷ ತಮ್ಮ ಪ್ರಣಾಳಿಕೆಗೆ ಹಾಕಿಕೊಂಡು ಸಮಾಜವನ್ನು ಏನು ಕಾಣ್ತಾ ಇಲ್ಲ. ಇವತ್ತಿನವರೆಗೆ ಒಂದು ಬೋರ್ವೆಲ್ ಬಿಟ್ಟಿಲ್ಲ, ಒಂದು ಸ್ಕೀಮು ಬಿಟ್ಟಿಲ್ಲ. ಇವೆಲ್ಲವನ್ನು ರಾಜಕೀಯದವರಿಗೆ ಹೇಳೋದಕ್ಕಿಂತ, ಅಧಿಕಾರದವರಿಗೆ ಹೇಳೋದಕ್ಕಿಂತ ನಾವೇ ಹೇಳ್ಕೋಬೇಕು. ನಮ್ಮ ಸಮಾಜವನ್ನು ಒಗ್ಗೂಡಿಸಿಕೊಂಡು ಜಾಗೃತಿ ಮೂಡಿಸಿ ಎಲ್ಲರೂ ಕೇಳುವಂತರಾಗಬೇಕನ್ನೋ ದೃಷ್ಟಿಯಿಂದ ಅಲ್ಲಿನೂ ಕೂಡ ಆ ಎರಡು ಕಾರ್ಯಕ್ರಮ.
ಮುಂಗಾರು ಹಂಗಾಮಿಗೆ ರೈತರಿಗೆ ರಸಗೊಬ್ಬರ ಮತ್ತು ಬೀಜ ಕೊರತೆಯಾಗದಂತೆ ಎಚ್ಚರ ವಹಿಸಲು ಕೃಷಿ ಅಧಿಕಾರಿಗಳಿಗೆ ಸಂಸದ ಜಿ ಕುಮಾರ್ ನಾಯಕ ಅವರು ಕಟ್ಟುನಿಟ್ಟಿನ ಸೂಚನೆ ನೀಡಲಾಯಿತು. ಇಂದು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಸಂಸದ ಜಿ ಕುಮಾರ್ ನಾಯಕ ಅವರ ಅಧ್ಯಕ್ಷತೆಯಲ್ಲಿ ನಡೆದ ದಿಶಾ ಸಭೆಯಲ್ಲಿ ಕೃಷಿ ಅಧಿಕಾರಿಗಳಿಗೆ ತಾಕೀತು ಮಾಡಲಾಯಿತು. ಅವಧಿಗಿಂತ ಪೂರ್ವ ಮುಂಗಾರು ಆಗಮನ ಕೃಷಿ ಚಟುವಟಿಕೆ ತೀವ್ರತೆಗೆ ಕಾರಣವಾಗಿದೆ. ಇದರಿಂದ ರೈತರಿಗೆ ಬೀಜ ಮತ್ತು ರಸಗೊಬ್ಬರ ಅಗತ್ಯ ತೀವ್ರವಾಗಿದೆ. ಡಿಎಪಿ ಕೊರತೆಯ ದೂರು ಕೇಳಿ ಬರುತ್ತಿದೆ. ತಕ್ಷಣವೇ ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳುವಂತೆ ಸಚಿವ ಎನ್ಎಸ್ ಬೋಸರಾಜ್ ಅವರು ಮಾತನಾಡಿ, ಮುಂಚಿತ ಮುಂಗಾರು ಮಳೆಯಿಂದಾಗಿ ಏಕಕಾಲಕ್ಕೆ ರೈತರ ಬೇಡಿಕೆಯಲ್ಲಿ ಹೆಚ್ಚಳವಾಗಿ ಅನೇಕ ಸಮಸ್ಯೆಗಳಿಗೆ ದಾರಿಯಾಗಲಿದೆ. ಎಡದಂಡೆ ಕಾಲುವೆಗೆ ಬಿಡಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ರೈತರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳಬೇಕು. ಕೃಷಿ ಅಧಿಕಾರಿ ಈ ಬಗ್ಗೆ ಪ್ರತಿಕ್ರಿಯಿಸಿ, ಜಿಲ್ಲೆಗೆ 2.29 ಲಕ್ಷ ಮೆಟ್ರಿಕ್ ಟನ್ ಎಲ್ಲ ಬಗೆಯ ರಸಗೊಬ್ಬರ ಅಗತ್ಯವಾಗಿದ್ದು, ಇದಕ್ಕೆ ಬೇಕಾದ ದಾಸ್ತಾನು ಇರುವುದಾಗಿ ಹೇಳಿದರು. ಜಿಲ್ಲೆಯಲ್ಲಿ ರಸಗೊಬ್ಬರ ತೊಂದರೆಯಾಗದಂತೆ ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಕೃಷಿ ಅಧಿಕಾರಿ ತಿಳಿಸಿದರು. ತೋಟಗಾರಿಕೆ ಇಲಾಖೆಯಲ್ಲಿ ತೋಟಗಾರಿಕೆ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ರಾಯಚೂರು ಜಿಲ್ಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳು ನಿರ್ಮಾಣಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಮಹಾನಗರಗಳಿಗೆ ಅತ್ಯಂತ ಕಡಿಮೆ ಸಮಯದಲ್ಲಿ ಮತ್ತು ಸುಲಭವಾಗಿ ಸಂಪರ್ಕ ಕಲ್ಪಿಸುವ ಅನುಕೂಲವಿದೆ ಎಂದು ಸಂಸದ ಜಿ ಕುಮಾರ್ ನಾಯಕ ಹೇಳಿದರು.
ಜನಗಳಿಗೆ ಮಾಹಿತಿ ನೀಡೋದ್ರಲ್ಲಿ ನಾವೆಲ್ಲೋ ಒಂದ್ ಕಡೆ ಎಡವುತ್ತಾ ಇದ್ವಿ.
ಇಲ್ಲದೆ ಹೋಯ್ತು ಅಂತ ಹೇಳಿದ್ರೆ ಅವರು ಇದನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ, ಇದರ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಮಾಹಿತಿ ಸಾಕಷ್ಟು ಹೋಗ್ಬೇಕು ಜನಕ್ಕೆ.
ಮಾಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಸ್ಟಾಫನ್ನು ಬಿಟ್ಟು ಫೀಲ್ಡ್ ಲೆವೆಲಲ್ಲಿ ಅವೇರ್ನೆಸ್ ಕಾರ್ಯಕ್ರಮಕ್ಕೆ ಬಿಟ್ಟಿದ್ದೀವಿ ಸರ್. ಅದನ್ನು ಅನುಷ್ಠಾನ ಮಾಡ್ತೀವಿ.
ಓಕೆ, ಈಗ ನೀವು ಮಳೆದ ಬಗ್ಗೆ ಹೇಳಿದ್ರಿ, ಬೀಜ ಮತ್ತು ಈ ಗೊಬ್ಬರಗಳ ದಾಸ್ತಾನು ಬಗ್ಗೆ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್. ಸರ್, ಈಗ ಹೆಸರು, ಉದ್ದು, ಆಮೇಲೆ ಭತ್ತ ಇವೆಲ್ಲವೂ ಕೂಡ ನಾವು ರೈತ ಸಂಪರ್ಕ ಕೇಂದ್ರದಲ್ಲಿ ವಿತರಣೆಯನ್ನ ಮಾಡ್ತೀವಿ ಸರ್, ಸಬ್ಸಿಡಿ ರಿಯಾಯಿತಿ ದರದಲ್ಲಿ. ಇದು ಸುಮಾರು ನಮಗೆ 7,311 ಕ್ವಿಂಟಲ್ನಷ್ಟು ನಾವು ಬೇಡಿಕೆಯನ್ನ ಸಲ್ಲಿಸಿದ್ವಿ ಸರ್. ಆ ಬೇಡಿಕೆಗೆ ಅನುಗುಣವಾಗಿ ನಮ್ಮ ಪೂರ್ಣ ಪ್ರಮಾಣದಲ್ಲಿ ಬಂದಿದೆ ಸರ್. ಅದನ್ನ ಎಲ್ಲ 37 ರೈತ ಸಂಪರ್ಕ ಕೇಂದ್ರದಲ್ಲಿ ದಾಸ್ತಾನು ಮಾಡಿ ವಿತರಣೆನೂ ಆಗಿದೆ ಸರ್. ಆಮೇಲೆ ಈ ತೊಗರಿ ಮತ್ತು ಹತ್ತಿ ಬಿತ್ತನೆ ಕಾರ್ಯನೂ ಕೂಡ ನಡೀತಾ ಇದೆ ಸರ್. ಈ ಹತ್ತಿಗೆ ಸಂಬಂಧಪಟ್ಟಂತೆ ಸರ್, ಎಲ್ಲ ನಮಗೆ ಸುಮಾರು ಒಂದು 60 ಕಂಪನಿಯ BT ಹತ್ತಿಗಳು ಸರ್ ನಮ್ಮ ಜಿಲ್ಲೆಗೆ 17,67,000 ಪ್ಯಾಕೆಟು ನಮಗೆ ಅಲಾಟ್ಮೆಂಟ್ ಆಗಿದೆ ಸರ್. ನಮಗೆ 1,80,000 ಹೆಕ್ಟೇರಷ್ಟು ಗುರಿ ಆಗ್ಬೋದು ಅಂತೇಳಿ ಕಳೆದ ಸಾಲಿನ ಒಂದು 5ರಿಂದ 10,000 ಹೆಚ್ಚಾಗ್ಬೋದು ಏರಿಯಾ ಅಂತ ನಾವು ಅನ್ಕೊಂಡಿದ್ವಿ ಸರ್. 13,060,000 ಪ್ಯಾಕೆಟ್ ಅದಕ್ಕೆ ಬೇಡಿಕೆ ಇದೆ ಸರ್. ಬಟ್ ಹೆಚ್ಚುವರಿ ನಮಗೆ 17,067,000 ಪ್ಯಾಕೆಟ್ ಅನ್ನ ನೀಡಿದ್ದಾರೆ ಸರ್. ಬೀಜದಲ್ಲಿ ಯಾವುದೇ ಕೊರತೆ ಇಲ್ಲ ಸರ್.
ಏನಿದೆ, ಈಗ ಮಾನ್ಸೂನ್ ಎರ್ಲಿಯಾಗಿ ಬಂದಿರೋದ್ರಿಂದ ಎಲ್ಲ ಒಂದೇ ಸಲ ಆಪ್ರೇಷನ್ ಆಗ್ತದೆ.
ಹೌದು. ಎಸ್.
ಆಲ್ ಅಗ್ರಿಕಲ್ಚರ್ ಆಪರೇಷನ್ಸ್ ಒಂದೇ ಸಲ ಆಗ್ತದೆ. ನಿನ್ನೆ ನಿಮ್ಗೆ ಕೂಡ ಮಾತಾಡಿದ್ದೀನಿ ನಾನು.
ಹೌದು ಸರ್.
ಈಗ ಒಂದು ಬೀಜ, ಎರಡನೇದು ಫರ್ಟಿಲೈಸರ್ಸ್, CO ಫರ್ಟಿಲೈಸರ್ಸ್ನಲ್ಲಿ ಈಗ ಥ್ರೂಔಟ್ ಎಲ್ಲ ರೈತರು ಮಾತಾಡ್ತಿರ್ತಕ್ಕಂಥದ್ದು DDP, DAP ಸಲುವಾಗಿ. DAP shortage ಇದೆ. ಈಗ ಅದನ್ನು ನಾವು ಪ್ರೆಷರೈಸ್ ಮಾಡಬೇಕು ಸ್ಟೇಟ್ ಗೌರ್ಮೆಂಟ್ಗೆ. ಇಲ್ಲಿ ಏನು ಮಾಡ್ತಾರೆ, ಸ್ಟೇಟ್ ಗೌರ್ಮೆಂಟ್ನಲ್ಲಿ ಬಂದಿರ್ತಕ್ಕಂಥ ಅಲಾಟ್ಮೆಂಟ್ ಯಾವ ಜಿಲ್ಲಾದಲ್ಲಿ ಅಲ್ಲಿರ್ತಕ್ಕಂಥ ಮುಖಂಡರಾಗಲಿ, ರೈತರಾಗಲಿ, ಇಲ್ಲ ಆಫೀಸರ್ಸ್ ಆಗಲಿ ಪ್ರೆಷರ್ ಮಾಡ್ತಾರೆ, ಅಲ್ಲಿಗೆ ಅಲಾಟ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಡಿಸ್ಟ್ರಿಕ್ಟ್ಗೆ ಡಿಸ್ಟ್ರಿಕ್ಟ್ ವೈಸು ಪ್ರೈವೇಟ್ ಕಂಪ್ನಿಗಳು ಅಲಾಟ್ಮೆಂಟ್ ಆಗಿರ್ತದೆ, ಪ್ಲ್ಯಾನಿಂಗ್ ಮಾಡ್ತಾರಲ್ಲ, ಆ ಇದರ ಪ್ರಕಾರ ಪ್ರತಿ ತಿಂಗಳ ಬರ್ತಾ ಇದೆ ಎಂಬುದನ್ನು ಎಸರ್ಟೈನ್ ಮಾಡ್ಕೋಬೇಕು.
ಹೌದು ಹೌದು ಸರ್, ಹೌದು. ಎಸ್.
ಬರದೇ ಇದ್ದರೆ ಇಮಿಡಿಯೇಟ್ಲಿ ಡೈರೆಕ್ಟ್ಲಿ ನೀವು ಇಷ್ಟು ಆಗಬೇಕಾಗಿದೆ, ಇಷ್ಟು ಬರ್ತಾ ಇಲ್ಲ, ಬಂದಿಲ್ಲ ಅಂತ ತಿಳಿಸ್ಬೇಕಾಗ್ತದೆ.
ಆಯ್ತು.
ನೀವು ಮಾಡದೇ ಇದ್ದರೆ ಅದು ಬೇರೆ ಕಡೆ, ಯಾಕಂದ್ರೆ ನಾವು ಹಿಂದಕ್ಕೆ 10, 8, 9 ಟ್ರ್ಯಾಕ್ಸ್ಗೆ ಡೈವರ್ಟ್ ಮಾಡಿಸಿದ್ವಿ ಡೆಲ್ಲಿ ತನಕ ಮಾತಾಡಿ.
ಆಯ್ತು
ಆ ರೀತಿ ಎಲ್ಲ ಕಡೆ ಪ್ರೆಷರ್ ಇರ್ತದೆ. ಈಗ ರೈತರೆಲ್ಲ DAP ಅಂತ ಹೇಳ್ತಾ ಇದ್ದಾರೆ. ಯಾವ ಗೊಬ್ಬರ ಸಿಗಲ್ಲ ಅಂದ್ರೆ ಅದನ್ನೇ ಕೇಳ್ತಾರೆ ಜಾಸ್ತಿ ರೈತರು.
ಸರ್. ಒಂದು
ಈಗಾಗಲೇ ಹೇಳ್ತಾ ಇದ್ದಾರೆ, ಸರ್ ಸಿಕ್ಕಿದ್ರೆ ನೀವು ಕೊಡಿಸ್ಬೇಕು. ನಿನ್ನೆ ನಿಮ್ಗೆ ಫೋನ್ ಮಾಡಿದ್ದಲ್ಲ ನಾನು, ಅದು ಇಮಿಡಿಯೇಟ್ಲಿ ಯೂರಿಯಾನು ಅಪ್ಲೈ ಮಾಡ್ತಾರೆ ಜನರು.
ಹೌದು ಸರ್, ಮಾಡಿ.
ಸೊ ಅದಕ್ಕೆ ಫಾಲೋಅಪ್ ಮಾಡಬೇಕು. ಪ್ರೀವಿಯಸ್ ಇಯರ್ನಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಬೇರೆ, ಈ ವರ್ಷದಲ್ಲಿರ್ತಕ್ಕಂಥ ಖರೀಫ್ ಸೀಸನ್ ಭಾಳ ಪಿಕ್ಯುಲರ್ ಆಗಿ ಹೋಗ್ತದೆ.
ಆಯ್ತು.
ಅದನ್ನು ಎಸರ್ಟೈನ್ ಮಾಡ್ಕೋಬೇಕು. ಬಿಟ್ಟರೆ ಪ್ರೈವೇಟ್ ಕಂಪನೀಸ್ಲಿಂದ ಮಂತ್ ವೈಸು ಅಲಾಟ್ಮೆಂಟ್ ಮಾಡಿರ್ತಾರೆ ಸ್ಟೇಟ್ಗೆ, ಸ್ಟೇಟ್ಲಿಂದ ನಿಮಗೆ. ಆ ಪ್ರೈವೇಟ್ ಕಂಪ್ನೀಸ್ ಅವರೆಲ್ಲ ಏನು ಮಾಡ್ತಾರೆ, ನೀವು ಪ್ರೆಷರ್ ಹಾಕಿದ್ರೆ ನಿಯರ್ ಬೈ ಕಂಪ್ನೀಸ್ ಮಾರ್ಕೆಟ್ ಬಿಡ್ತಾರೆ, ಟ್ರಾನ್ಸ್ಪೋರ್ಟ್ ಇರಬಾರ್ದು ಅಂತೇಳಿ. This is the practice. So ಹಂಗಾಗಿ ನೀವು ಯಾವ್ಯಾವ ನಿಮಗೆ ಅಲಾಟ್ ಮಾಡಿದ್ರು ಈ ಖರೀಫ್ ಥ್ರೂಔಟು ಯಾವ ತಿಂಗಳಲ್ಲಿ ಎಷ್ಟು ಬರಬೇಕಂತ ಅಷ್ಟು ಬಂತಾ ಇಲ್ಲ, ಬರಲ್ಲ ನೀವು ಇಮಿಡಿಯೇಟ್ಲಿ ಪ್ರೆಷರೈಸ್ ಆಗಬೇಕು.
ಸರ್, ಈಗ ನಮ್ಮ ಅಲಾಟ್ಮೆಂಟ್ ಪ್ರಕಾರ DAP, MOP, SSP ಇವೆಲ್ಲವೂ ಸೇರಿ ಸರ್, ಈಗ ಜೂನ್ವರೆಗೂ ಸರ್ ನನಗೆ ಏನು ಅಲಾಟ್ಮೆಂಟ್ ಬಂದಿದೆ, ಈ ಮಂತ್ ಎಂಡ್ವರೆಗೂ ನಮಗೇನು ಮಂತ್ ವೈಸ್ ಇತ್ತು ಆ ಟಾರ್ಗೆಟ್ ಅನ್ನ ರೀಚ್ ಆಗ್ತದೆ ಸರ್. ಇವತ್ತು ಒಂದು ರೇಟ್ ಬರೋದಿದೆ ಸರ್, ನಿನ್ನೆ ಒಂದು ಬಂದಿದೆ ಸರ್. ಸೊ ಈಗ ಕಾಂಪ್ಲೆಕ್ಸ್ಗಳು ಬರ್ತಾ ಇದೆ ಸರ್. ಈಗ ತಾವು ಹೇಳ್ದಂಗೆ DAP sir ಅಂತಂದ್ರೆ ನಮಗೆ ಈ 2,29,000 ಮೆಟ್ರಿಕ್ ಟನ್ ಅಲ್ಲಿ DAP contribution only 10 to 12% ಇದೆ ಸರ್. ಸೊ ಹಾಗಾಗಿ ಸರ್ ನಮಗೆ ಕಾಂಪ್ಲೆಕ್ಸ್ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕೊರತೆ ಇಲ್ಲ ಸರ್. DAP ನಲ್ಲಿ ಇರ್ತಕ್ಕಂಥದ್ದು ಎರಡೇ ಪೋಷಕಾಂಶ ಸರ್, ಒಂದು ನೈಟ್ರೋಜನ್, ಇನ್ನೊಂದು phosphorus sir. But complex fertiliser ನಲ್ಲಿ ಮೂರು ಪೋಷಕಾಂಶಗಳು ಇರೋದ್ರಿಂದ ಸರ್ ನಮಗೆ ಈ ಬೇರೆ ಬೆಳೆಗಳಿಗೆ ಈ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ನ ಹೆಚ್ಚು ಬಳಸಲಿಕ್ಕೆ ನಾವು ಕೂಡ ಅವೇರ್ನೆಸ್ ಅನ್ನು ಹೇಳ್ತಾ ಇದ್ದೀವಿ ಸರ್, ಮಾಡ್ತಾ ಇದೀವಿ. ಇನ್ನೊಂದೇನಿದೆ ಅಂದ್ರೆ ಸರ್, ಈಗ DAPಗೂ ಸ್ವಲ್ಪ ಕಾಂಪ್ಲೆಕ್ಸ್ಗೂ ಹೋಲಿಸಿದಾಗ ಕಾಂಪ್ಲೆಕ್ಸ್ 3 ನ್ಯೂಟ್ರಿಯೆಂಟ್ಸ್ ಇರೋದ್ರಿಂದ ಅಲ್ಲಿ ರೇಟ್ ಸ್ವಲ್ಪ 300 ರೂಪಾಯಿ ಜಾಸ್ತಿ ಇದೆ ಸರ್. DAPಗೆ ನಮಗೆ ಎರಡೇ ಪೋಷಕಾಂಶ ಇರೋದ್ರಿಂದ 300 ರೂಪಾಯಿ ಅದು ಕಡಿಮೆ ಇದೆ ಸರ್. ಹಾಗಾಗಿ ಸ್ವಲ್ಪ ಡಿಮ್ಯಾಂಡ್ DAP ಕಡೆ ಇದೆ ಸರ್. ಅದರ್ವೈಸ್ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಸರ್ ಪೋಷಕಾಂಶವಾರು ಕಾಂಪ್ಲೆಕ್ಸ್ ಗೊಬ್ಬರ ನಮಗೆ ಸಾಕಷ್ಟು.
ಅಲ್ಲ, ಇದು ನಮಗೆ ಗೊತ್ತಾಗಿದೆ, ಇದು ಮಾಡ್ಲಿಕ್ಕೆ ಆಗುತ್ತೆ.
ಲಾಸ್ಟ್ ವೀಕ್ ಎಲ್ಲ ನಾನು ಎಲ್ಲ ಡೀಲರ್ಸ್ ಕಂಪನಿಯವರ ಜೋಡಿ ನಾನು 3 ಮೀಟಿಂಗ್ ಅನ್ನು ಮಾಡಿದ್ದೀನಿ ಸರ್.
ಅದ್ರ ಬಗ್ಗೆ ಮಾತಾಡಂತ ಹೇಳ್ತಾರೆ. ಅವ್ರು ಮಾಡ್ಕೊಂತಾರೆ. ಅವರು ದೇವದುರ್ಗದಲ್ಲಿ ಮಾಡಿದ ನಿಮ್ಮ ಪ್ರಯತ್ನ ಏನಲ್ಲ. ಅವರ ರೈತರಿಗೆ ಅವರ ಅದಕ್ಕೆ ಆ ಬೆಳೆ ಬೆಳೆಸೋದಕ್ಕೆ ಅವ್ರಿಗೆ ಲಾಭ ಆಗೋದಿಲ್ಲ, ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಪ್ಯಾಡಿ ಹಾಕೋದು ಚೇಂಜ್ ಮಾಡ್ಕೊಂಡು ಸಿಲ್ಲಿಸ್ ಆಗಿದೆ, ಈ ಚಿಲ್ಲಿ ಲಾಸ್ ಆಗಿದೆ 2-3 ವರ್ಷದಿಂದ, ಮತ್ತೆ ಪ್ಯಾಡಿಗೆ ಬರ್ತಾ ಇದ್ದಾರೆ. ನಿಮ್ಮ ಡಿಪಾರ್ಟ್ಮೆಂಟ್ ಏನು ರೆಕಮೆಂಡೇಶನ್ಸ್ ಅಂತ ಕೇಳ್ತಾರೆ. ಡಿಪಾರ್ಟ್ಮೆಂಟ್ ಇದೆಯಲ್ಲ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್, ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸಾಯಿಲ್ ಕಂಡೀಷನ್ಸ್ ಮೇಲೆ ಯಾವ ಕ್ರಾಪ್ ಬಂದರೆ ಬರ್ತಂತ ನಿಮ್ಮದನ್ನು ಇರ್ಬೇಕಲ್ಲ ರೆಕಮೆಂಡೇಶನ್.
ಎಸ್,
ಅದು ಆಗ್ತಾ ಇಲ್ಲ.
ಇದೆ ಸರ್.
ಸುಮ್ಮನೆ ಡಿಪಾರ್ಟ್ಮೆಂಟ್ ಐತೆ, ಯಾವ ಸಬ್ಸಿಡಿ ಬಂದರೆ ಕೊಡ್ತಾರೆ, ಅವ್ರು ಬಂದು ಕೇಳಿದ್ರೆ ಕೊಡ್ತಾರೆ. ಇಲ್ಲ ಇಲ್ಲ, ಡಿಪಾರ್ಟ್ಮೆಂಟ್ ಪ್ರಯತ್ನ ಇಲ್ಲ ಅಂತ ನಾವು ಹೇಳೋದು. ರೈತರು ಹೇಳ್ತಾರೆ.
ಮಾಡ್ತಾ ಇದೆ ಸರ್.
ಏನು ಮಾಡ್ತಾರೆ? ಏನು ಮಾಡ್ತಾರೆ? ಜೀರೋ. ಏನು ಮಾಡ್ತಾ ಇದೆ? ಈ ದೇವದುರ್ಗದ ಹೆಚ್ಚು ಕ್ರಾಪ್ ಹೇಳ್ತಾ ಇದೆ, ದೇವದುರ್ಗದಲ್ಲಿ ಇದೆ ಐತಿ, ಲೇಖದಲ್ಲಿ ಇದೆ ಅಂತ ಇರುವಂಥ ಕ್ರಾಪ್ ಬಗ್ಗೆ ನಿಮ್ಗೆ ಮಾಹಿತಿ ಐತಿ ಹೇಳ್ತಾ ಇದ್ದಾರೆ. ಬಟ್ ನಾವು ಹೇಳೋದು ರೈತರಿಗೆ, ಡಿಪಾರ್ಟ್ಮೆಂಟ್ಗಳು ಹೇಳೋದು, ಇಲ್ಲಿರ್ತಕ್ಕಂಥ ಸಾಯಿಲ್ಸ್ನಲ್ಲಿ, ರಾಯಚೂರು ತಾಲೂಕು ಸಾಯಿಲ್ಸ್ನಲ್ಲಿ ಯಾವ್ಯಾವ ಭಾಗದಲ್ಲಿ ಏನೇನು ಕ್ರಾಪ್ ಬಂದರೆ ಬರ್ತದೆ. ಈಗ ರೈತರು ತಾವೇ ಗಾರ್ಡನ್ಗಳು ಮಾಡ್ಕೊತ ಇದ್ದಾರೆ, ಮಾವಿನ ಗಾರ್ಡನ್ಗಳು ಹಾಕ್ತಾ ಇದ್ದಾರೆ ಎಲ್ಲ ಕಡೆ, ಅವರ ಸ್ವಂತ ಸ್ವಂತ 5 ಎಕರೆ 10 ಎಕರೆ. ನಿಮ್ಮ ರೆಕಮೆಂಡೇಶನ್ಸ್ ಏನಪ್ಪ ಅಂತ ಕೇಳ್ತಾ ಇದ್ದೀವಿ ನಾವು.
ಸರ್, ಇನ್ಚಾರ್ಜ್
ಯಾವ ಏರಿಯಾದಲ್ಲಿ, ಯಾವ ತಾಲೂಕಲ್ಲಿ, ಯಾವ ಭಾಗದಲ್ಲಿ ಬ್ಲ್ಯಾಕ್ ಸಾಯಿಲ್ಸ್ ಇದ್ದಲ್ಲಿ, ಮಿಕ್ಸ್ ಸಾಯಿಲ್ಸ್ ಇದ್ದಲ್ಲಿ, ರೆಡ್ ಸಾಯಿಲ್ಸ್ ಇದ್ದಲ್ಲಿ, ಇವಾಗ ಯಾವ ಕ್ರಾಪ್ ಬಂದರೆ ಚೆನ್ನಾಗಿ ಬರ್ತದೆ, ಏನು ಪ್ರಾಫಿಟಬಿಲಿಟಿ ಆಗ್ತದೆ, ಏನು ಸೀಡ್ ಹಾಕಬೇಕು, ಇವೆಲ್ಲ ನಿಮ್ಮ ರೆಕಮೆಂಡೇಶನ್ಸ್ ಇರಬೇಕು. ಇಯರ್ಲಿ ನೀವು ಒಂದು ಸಲ ಮಾನ್ಸೂನ್ ಶುರು ಆಗೋದಕ್ಕೆ ಮೊದಲು ಇದನ್ನ ನೀವು ಏನೋ ಕ್ಲಾಸಸ್ ಮಾಡೋದು, ಯಾವ್ದಾದ್ರು ಪ್ಯಾಂಪ್ಲೆಟ್ ಹಾಕೋದು, ಏನಾದರೂ ಮಾಡಿ ನೀವು ಕ್ಲಾಸಸ್ ಏನೋ ಟ್ರೈನಿಂಗ್ ಮಾಡೋದು, ಏನೋ ಮಾಡಬೇಕು. ಅದು ಆ ಎಲ್ಲೆಲ್ಲ ಡಿಪಾರ್ಟ್ಮೆಂಟ್ ಅವ್ರು ಮಾಡಿದ ಕ್ರಾಪ್ ನೀವು ಹೇಳ್ತೀರಿ ಅಷ್ಟೇ.
ಮಾಡ್ತಾ ಇದೆ.
ರಿಪೋರ್ಟ್ ಮಾಡಿ, ಕ್ರಾಪ್ ಇದಾಗಿದೆ, ಸ್ಟ್ಯಾಂಡಿಂಗ್ ಕ್ರಾಪ್ ಅದ, ಇದು ಲಾಸ್ ಆಗಿದೆ ಅಂತ ಅವ್ರು ಬರ್ತಾರೆ. ಏನು ಕೊಡ್ತಾರೆ, ಏನು ಕೊಡ್ತಾರೆ, ಸರ್ಕಾರದ ಬರ್ತಾರೆ. ಜನರಿಗೆ ಏನಾಗ್ತದ, ಈಗ ಚಿಲ್ಲಿ ಚೆನ್ನಾಗಿದೆ ಅಂದ್ಕೊಳ್ಳೆ ಎಲ್ಲ ಬೇರೆ ಬೇರೆ ಕ್ರಾಪ್ ಬಂದು ಅದು ಬಂದ್ಬಿಟ್ರು ಎಲ್ಲರೂ. 40,000, 50,000, 7,000 ಬಂತು. ಈಗ 3 ವರ್ಷದಿಂದ ಯಾವ ಕೋಲ್ಡ್ ಸ್ಟೋರೇಜ್ ಅಂತೂ ಒಂದು ಕಿಲೋ ಆಗಿಲ್ಲ. ಸಾಕಷ್ಟು ಪ್ರಯತ್ನ ಮಾಡಿ ಗೌರ್ಮೆಂಟ್ ಲೆವೆಲ್ ಮಾಡಿ ರಿಸ್ಕ್ ತಗೊಂಡು state government, Government of India ಮೇಲೆ ಅನ್ಕೂಲದಲ್ಲಿ ಕೂತ್ಕೊಂಡು ಜೀವ ಮಾಡಿದ್ಮೇಲೆ ಭಾಳ ಗಲಾಟೆ ಮಾಡಿ ಇದು ಮಾಡಿ ಪ್ರಧಾನ ಮಿನಿಸ್ಟರ್ಗೆ ಹೋಗಿ ಕ್ಯಾಬಿನೆಟ್ನಲ್ಲಿ ಇಟ್ಟರು, ಅದು ಕ್ಲಿಯರ್ ಮಾಡಿಸಿದ್ರು. ಅಷ್ಟಾಗಿ ಈಗೆಲ್ಲ ಅರ್ಧ ಮಂದಿ ರೈತರೆಲ್ಲ ಭಾಳ ಸಫರ್ ಆಗಿಬಿಟ್ಟಾರೆ. ಅದಕ್ಕೆಲ್ಲ ಡಿಪಾರ್ಟ್ಮೆಂಟ್ ಎಲ್ಲ
ನಿಮ್ಗೆ ಈ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಿಮಗೆ ಸರ್ಕಾರದಿಂದ ಸೂಚನೆ ಬಂದಿದೆ?
ಇಲ್ಲ ಸರ್, ಇದು ಕೃಷಿ ಇಲಾಖೆಗೆ ಇಲ್ಲ ಸರ್.
ಕೃಷಿ ಇಲಾಖೆಯಿಂದನೇ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು. ನಿಮ್ಗೆ ಯಾರು ರೈತರಿಗೆ ನೀವು ಪ್ರಚಾರನೆ ಮಾಡಿಲ್ಲ, ರೈತರಿಗೆ ಇದರ ವಿಷಯನೇ ಗೊತ್ತಿಲ್ಲ, ನೀವು ಇಲಾಖೆಗೂ ಗೊತ್ತಿಲ್ಲ ಇದು.
ಇಲ್ಲ sir.
Food processing unit ನ ಎಸ್ಟಾಬ್ಲಿಷ್ ಮಾಡುವಂಥದ್ದು ಸೆಂಟ್ರಲ್ ಗೌರ್ಮೆಂಟ್ ಪ್ರಧಾನಮಂತ್ರಿ ಸ್ಕೀಮು. ಇದರಲ್ಲಿ ಅವರಿಗೆ ಅಪ್ ಟು 2 ಕ್ರೋರ್ಸ್ ವರೆಗೆ ನಾವು ಇಲಾಖೆಯವರು ಪ್ರಪೋಸ್ ಮಾಡಿ, ಸ್ಪಾನ್ಸರ್ ಮಾಡಿ, ಬ್ಯಾಂಕಿಂದ ಲೋನ್ ಕೊಡಿಸ್ತಾರೆ.
ಅದೇ ಸರ್,
ಅದು ನಿಮ್ಮ ಗಮನಕ್ಕೆ ಬಂದಿದೆನಾ, ಇಲಾಖೆ ಗಮನಕ್ಕೆ?
It is not a bank scheme. Sir,
It's a government scheme.
ಇದು ಇಲಾಖೆಗೆ ಯಾವುದೇ ಟಾರ್ಗೆಟ್ ನೀವೇ ಇಟ್ಕೊಳ್ರಿ, ಜಿಲ್ಲಾ ಪಂಚಾಯತ್ ಇಟ್ಕೊಳ್ಳಿ ಸರ್. ಅದು ಹಾರ್ವೆಸ್ಟ್ ಹಬ್ ಅಂತ.
ನಾನು ಹೇಳೋದು ಕೇಳು ಅಷ್ಟೇ.
ಎಸ್ ಸರ್, ಹೌದು.
ಕೊಡ್ತಾರಾ ಇಲ್ಲ?
ಹೌದು ಸರ್.
ಮತ್ತೆ ಅದು ಯಾವ ರೀತಿ ಕೊಡ್ಬೇಕು ಅನ್ನೋದಕ್ಕೇನೋ ಪ್ರೊಸೆಸ್ ಐತೆ.
ಸರ್, ಸರ್, ಹಾರ್ವೆಸ್ಟಿಂಗ್ ಹಬ್ಬ ಡಿಸ್ಟಿಕ್ಕಿಗೆ ಅಲರ್ಟ್ ಆಗೋದನ್ನ ಅದು ಮಾನ್ಯ ಸಿಇಒ ಅವರ ಅಧ್ಯಕ್ಷತೆಯಲ್ಲಿ
ಆಯ್ಕೆ ಮಾಡ್ತಾರೆ ಅವರು.
ಸರ್.
ಆದೇಶ ಪ್ರಕಾರ ಆಯ್ಕೆ ಮಾಡ್ತಾರೆ.
ಸರ್.
ಯಾವ ರೀತಿ ಮಾಡ್ತಾರೆ ಅಂಬುದು ಹೇಳ್ಬೇಕು.
ಅದೇ ಸರ್.
ಆದೇಶ ಬರ್ತದ. ಸಬ್ಸಿಡಿ ಇದರಲ್ಲಿ ಏನಪ್ಪ ಅಂತಂದ್ರೆ ಹಾರ್ವೆಸ್ಟಿಂಗ್ ಮಿಷನ್ ನಾವು ಕೊಡುತ್ತೇವೆ ಅಂತ ನಿಮ್ ಸಬ್ಸಿಡಿಯವರು ನಮ್ಮ ಸರ್ಕಾರದಿಂದ ಆದೇಶ ಬರ್ತದೆ. ಸೆಲೆಕ್ಟೆಡ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ತಾರೆ ಅವರು?
ಸರ್, ಸೆಲೆಕ್ಷನ್ ಅದು
ಆಗ್ತದೆ, ಅದು ಸರಿ ಹೋಗ್ತಕ್ಕಂಥ ಕೆಲಸ ಅಲ್ಲ. ನೀವು ಕೃಷಿ ಇಲಾಖೆಗೆ ಸಹಾಯಧನ ಕೊಟ್ಟು ಅನುಕೂಲ ಆಗುವಂತಕ್ಕಂಥ ರೀತಿಯಲ್ಲಿ ನೀವು ಮಿಷನ್ ಹಾರ್ವೆಸ್ಟ್ ಮಿಷನ್ಗಳು ಕೊಡ್ತಾರೆ. ಅದು ಲಾಸ್ಟ್ ಲಾಟ್ ಆಗ್ತದೆ ಅಂತ ತಪ್ಪಲ್ಲ.
ಅಲ್ಲ ಸರ್, ಅದು
ನೀವು ಇನ್ಸ್ಪೆಕ್ಷನ್ ಮಾಡಿ ಯಾವನು ಒರಿಜಿನಲ್ ರೈತ ಇದ್ದಾನ, ಯಾವನು ಕಲ್ಟಿವೇಶನ್ ಮಾಡ್ತಾನ ಅಂಥವ್ರು ನೋಡಿ ನೀವು ಕೊಟ್ಟರೆ ಅದು ಉಪಯೋಗ. ಅದು ಬಿಟ್ಟು ನೀವು ಒಬ್ಬೊಬ್ಬರ ಹೆಸರು ಮೂರು ಮೂರು, ಇವು ಮೂರು ನಾಲ್ಕು ಹಾರ್ವೆಸ್ಟಿಂಗ್ ಮಿಷನ್ಗಳು ಕೊಡ್ತೀರಿ ನೀವು.
ಸರ್.
ಅದು ಒಬ್ಬರಿಗೆ ಹೇಳ್ತಾವ ಹಂಗಾರೆ.
ಸರ್, ಅದು ಹಾ.
ಏ, ನನ್ನ ಮಾತು ಕೇಳು. ನೀವು ಚೀಟಿ ಹತ್ತದ ಒಬ್ಬರಿಗೆ ಹೇಳ್ತಾವ, ಇಲ್ಲ ನೀವು ಮೋಸ ಮಾಡಿ ಹೇಳ್ತಾರೆ. ಯಾರಿಗೆ ಲಾಭ ಅದು? ಸರ್ಕಾರ ಸಬ್ಸಿಡಿ ಕೊಡ್ತಕ್ಕಂಥ ದುಡ್ಡು ಯಾರು?
ಏನದು ಗೌರ್ಮೆಂಟ್ ಸರ್ಕಾರ
ಸರ್,
ಸರ್, ಅದು
0 ಇಂದ 3.5 ವರ್ಷವರೆಗೆ ಅವ್ರ ಮಕ್ಕಳು ಇದ್ರೆ ಆ ಕಡೆ ಬಿಡ್ಬೋದು ಸರ್. ಮತ್ತೆ ನಮ್ಮ MG NREGA ಲೇಬರ್ನೇ ಆ ಕಡೆ ಕೂಸಿನ ಮನೆಯಲ್ಲಿ ಕೆಲಸ ಮಾಡಿ ಅವರು NMR ಆ ಕಡೆಯಿಂದ ಜನರೇಟ್ ಆಗುತ್ತೆ ಸರ್. ಪ್ರೆಸೆಂಟ್ಲಿ ಸರ್, ಕೂಸಿನ ಮನೆಯಲ್ಲಿ ಕೂಸಿನ ಮನೆ ವ್ಯವಸ್ಥೆ ಜೊತೆಗೆ ಊಟ, ಇದು ಎರಡು ಅಬ್ಜೆಕ್ಟಿವ್ ಜೊತೆಗೆ ಅದು ಕೂಸಿನ ಮನೆ ಶುರುವಾಗಿದೆ ಸರ್. ಎಜುಕೇಶನ್ ಬಗ್ಗೆ ಆ ಕಡೆ ಇದು ಈಗ ಇದು ಪ್ರೊವಿಷನ್ ಇಲ್ಲ sir.
Conception is there, but it's okay. But have you established?
Total 179 functional ಕೂಸಿನ ಮನೆ ಇರಬೇಕು sir. We have reached up to 80% sir. We are one of the highest in the state, sir. ಈಗ ಕೂಸಿನ ಮನೆ ರನ್ ಮಾಡೋದು ಸರ್, ಈಗ ಕಾನ್ಸೆಪ್ಟ್ ಹೊಸ ಇದೆ ಸರ್. ಮತ್ತೆ ಗ್ರಾಮ ಪಂಚಾಯತಿಂದ ಜೊತೆಗೆ MG NREGA labour ಇಂದ ಇದು ನಡೀತಾ ಇದೆ sir. It will take some time to form the culture, sir, but we are still at the 80% level, sir. ನಮ್ಮ ಕಡೆ ರಾಜೀವ್ ಗಾಂಧಿ ಫೆಲೋಸ್ ಅಂತ ಇದು ಪಂಚಾಯತ್ ರಾಜ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ sir. We are using them to monitor ಕೂಸಿನ ಮನೆ ಹೇಗೆ ನಡೀತಾ ಇದೆ, ಎಲ್ಲ ನಡೀತಾ ಇದೆ ಅಂತ. ಯಾವಾಗ ಜನರಿಗೆ ಕೆಲಸ ಸಿಗುತ್ತೆ ಸರ್ ಇಂಜಿನಿಯರಿಂಗ್ ಆಗಿ, ಆ ಟೈಮ್ ಅವರು ಬಿಡ್ತಾರೆ ಸರ್ ಮಕ್ಕಳು. ಆದ್ರೆ ಜನರಲಿ ಮಕ್ಕಳು ಆ ಕಡೆ ಬರಲ್ಲ ಅಂದ್ರೆ ಅವರು ಬಂದಾಗುತ್ತೆ. So we will try to keep it on throughout the year.
So you will be running the NREGA scheme, so you know exactly when the need arises.
Yes.
ಮೂಲ ಶಿಕ್ಷಣದಲ್ಲಿ ಬಹಳ ಹಿಂದುಳಿದಿದ್ದೀವಿ ರಾಜ್ಯದಲ್ಲಿ. First priorities education, first priorities ಮಕ್ಕಳಿಗೆ ಅಕ್ಷರ ಕಲಿಸಿ, ಅಂಗನವಾಡಿಯಲ್ಲಿ ಬರೇ ಸ್ಕೀಮ್ ಹೊಡೆಯುವಂತ ಕೆಲಸ ಮಾಡುವಂಥದ್ದು ಮಾತ್ರ ಆಗಿದೆ. ಯಾವ ಜನಪರವಾಗಿ ಮಕ್ಕಳು ಒಳ್ಳೇದು ಮಾಡಬೇಕು. ಮಕ್ಕಳ ಮೇಲೆ ಮೋಸ ಮಾಡಿದ್ರೆ ಭಗವಂತ ಮೋಸ ಮಾಡಿದಂಗೆ ಆಗ್ತದೆ. ಮಕ್ಕಳ ಮೇಲೆ ಸಾವಿರಾರು ಕೋಟಿ ಹಣ ಲೂಟ್ ಆಗ್ತದೆ. ಆದ್ರೆ ಮಕ್ಕಳಿಗೆ ಒಳ್ಳೆ ಕೆಲಸ ಮಾಡೋದು ನನ್ನ ವಿನಂತಿ.